ಕಳೆದ ರಾತ್ರಿ ಆಗಿರುವ ಇನ್ಸಿಡೆಂಟ್ ಘಟನೆಯ ಸಂಬಂಧ ಇದುವರೆಗೆ ಎರಡು ಪ್ರಕರಣಗಳು ದಾಖಲಾಗಿದೆ ಇದನ್ನು ತನಿಖೆಯನ್ನ ಮಾಡ್ತಾ ಮಾರ್ಕ್ಸ್ ನಗರದಲ್ಲಿ ಐ ಲವ್ ಮೊಹಮ್ಮದ್ ಅನ್ನುವಂತಹ ಒಂದು ಪೋಸ್ಟರ್ ಅನ್ನ ಹಾಕಿದ್ರು ಅಂತ ಹೇಳಿ ಅದನ್ನ ತೆಗಿಬೇಕು ಅಂತ ಇನ್ನೊಂದು ಕೋಮಿನವರು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮಿನವರಿಗೆ ವಾಗ್ವಾದಗಳಾಗಿದೆ ಅದಾದ ನಂತರ ಆಗಿ ಪೊಲೀಸ್ ಅವರು ಹೋಗಿದ್ದಾರೆ ಹೋಗಿ ಸಿಚುವೇಷನನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ ನಾನು ಕೂಡ ಚನ್ನಗಿರಿಯಲ್ಲಿ ಬಂದೆ ಆಗಿ ಬಂದು ಕೂಡ ಎಲ್ಲ ರೌಂಡ್ಸ್ ಮಾಡಿ ಕಂಪ್ಲೀಟ್ ನೈಟಿಂದನೇ ಅದೇನು ಫೈವ್ ಮಿನಿಟ್ಸ್ ಆಗಿ ಸಿಚುವೇಶನ್ ಕಂಟ್ರೋಲ್ಗೆ ತಂದರು ಅದಾದಮೇಲೆ ಅವರಿಬ್ಬರು ಎರಡೂ ಕಡೆಯಿಂದ ಏನು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಅದನ್ನು ತೆಗೆದುಕೊಂಡಿದ್ದೇವೆ ಈಗ ಕಂಪ್ಲೀಟಾಗಿ ಸಿಚುವೇಶನ್ ಕಂಟ್ರೋಲಲ್ಲಿ ಇದೆ ರಾತ್ರಿಯಿಂದನೇ ಕೂಡ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಿನ್ನೆ ಕೂಡ ನಡೆದಿಲ್ಲ ರಾತ್ರಿಯಿಂದನೂ ಕೂಡ ಪರಿಸ್ಥಿತಿ ನಿಯಂತ್ರಣದಲ್ಲಿ ಇದೆ ಶಾಂತಿಯಿಂದ ಇದೆ ಹಾಂ ನಿನ್ನೆ ಅವರೇ ಅವರ ಸಮುದಾಯದವರೇ ಹೇಳಿ ಅವರೇ ಹೋಗಿ ತೆಗೆದಿದ್ದಾರೆ ಅದನ್ನು ಸರ್ಕಲ್ ಅಲ್ಲಿ ಹಿಂಗ್ ಮೊದ್ಲು ಅದನ್ನ ತೆಗೆದು ಅಲ್ಲಿ ಇರುವಂತ ಯಮನೂರಪ್ಪ ಎಂಬ ಮನೆ ಅದನ್ನ ಹಚ್ಚಕ್ ನಾನು ನೋಡಿದೀನಿ ಹೋಗಿದ್ದೆ ಸ್ಪಾಟ್ ಅಲ್ಲಿ ವಿಚಾರಣೆ ಮಾಡಿದೀನಿ ಅದು ಎಲ್ಲಿ ಹಾಕಿದ್ರು ಅದು ಏನಿದೆ ಇದು ಇದೆ ಟ್ಯಾಂಕ್ ಇದೆ ಒಂದು ವಾಟರ್ ಟ್ಯಾಂಕ್ ಆ ವಾಟರ್ ಟ್ಯಾಂಕ್ ಮೇಲೆ ಹಾಕಿದ್ರು ಸೊ ಅದು ಅವ್ರಿಗೆ ಕಾಣಿಸ್ತದೆ ಅವ್ರ ಮನೆ ಮುಂದೆ ಅನ್ನೋದನ್ನ ಅವ್ರು ಆ ತರ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಎರಡೇನ್ ಸ್ಟಿಕ್ಕರ್ಸ್ ಇದೆ ಅದು ಕೂಡ ಕೂಡ ಇದು ತಗೊಂಡಿದ್ದಾರೆ ಅದೇ ಅವರು ಕೊಟ್ಟಿದ್ದಾರೆ ಇವರು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದೀವಿ ಬಟ್ ನಮ್ಮ ಬಿಕಾಸ್ ಇಲ್ಲಿಂದ ನಮ್ಗೆ ಹಾರ್ಡ್ಲಿ ಟೂ ತ್ರೀ ಮಿನಿಟ್ಸ್ ಕಾಲ್ ಕಾಲ್ಮಾರ್ಕ್ಸ್ ನಗರ ಇಮಿಡಿಯೇಟ್ ಆಗಿ ನಮ್ಮವರು ಹೋಗಿದ್ದಾರೆ ಆ ಥರ ಘಟನೆಗಳಾಗಿರೋದು ನಮಗೆ ಯಾವುದು ಕಂಡು ಬಂದಿಲ್ಲ ಆದ್ರೂ ಅವ್ರು ಏನ್ ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಅದನ್ನ ತಗೊಂಡಿದ್ದೇವೆ ಅದ್ರ ಬಗ್ಗೆ ನಾನು ತನಿಖೆ ನಾನು ಅಲ್ಲಿ ಏನಿದೆ ಒಂದು ಪೌಡರ್ಡ್ ಇಟ್ಟಿಗೆ ಪೀಸ್ ತರ ಇತ್ತು ಅದು ಬಿಟ್ರೆ ನನಗೆ ಯಾವುದೇ ರೀತಿಯಾದಂತಹ ಕಲ್ಲು ಉಳಿದಿರುವಂತಹ ಕುರುಬುಗಳು ಕಂಡು ಬಂದಿಲ್ಲ ನಾನು ಪೂರ್ತಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಮನೆ ಕಡೆ ಹೋಗಿ ನಾನು ರೌಂಡ್ಸ್ ಮಾಡ್ಕೊಂಡು ಬಂದಿದ್ದೀನಿ ವಿಡಿಯೋ ತೋರ್ಸಿದೀರ ಅದು ಕೂಡ ನನ್ನ ಹತ್ರ ಪಿಕ್ಚರ್ ಅಲ್ಲಿ ಇದೆ ನಾನು ನೋಡಿದ್ದೀನಿ ಅದಿಟ್ಟಿಗೆ ಮನೆ ಮುಂದೆ ಇದ್ದಿದ್ ನಿಜ ಎಲ್ಲ ಹಾಕಿದ್ದಾರೆ ಯಾರು ಹಾಕಿದ್ದಾರೆ ಅದನ್ನ ನಾನು ಖಂಡಿತ ಮಾಡಿಸ್ತೀನಿ ಅದು ಅದನ್ನೇ ಹೇಳಿದ್ನಲ್ಲೇ ಹೇಳಿದ್ದಾರೆ ಇವರು ಹೇಳ್ತಾರೆ ಒಂದು ಕೋಮಿನವ್ರು ಅವ್ರು ಯಾರು ಮಾತಾಡಿದ್ದ ನಮ್ಗೆ ಹೇಳಿದ್ರು ಅದು ಬಹಳ ಕೆಟ್ಟ ಕೆಟ್ಟದಾಗಿ ಮಹಿಳೆಯರಿಗೆ ಬೈದಿದ್ದಾರೆ ಕೆಟ್ಟದಾಗಿ ಹೇಳಿದ್ದಾರೆ ಒಳ್ಳೆ ರೀತಿಯಿಂದ ಮಾತಾಡಿದರೆ ನಾವು ಆ ತರ ನಾವು ಮಾತಾಡ್ತಾ ಇರ್ಲಿಲ್ಲ ಅಂತ ಹೇಳಿ ಹಂಗಾಗಿ ಇವರು ಮಾತಾಡಿದ್ದಾರೆ ಹಾಗಾಗಿ ಅವರು ಮಾತಾಡಿದ್ದಾರೆ ಜನ ಬಂದಿದ್ದಾರೆ ಇಮಿಡಿಯೇಟ್ ಆಗಿ ನೋಡಿದ್ದೀರಾ ಅದು ಕಾಲ್ಮಾಕ್ಸ್ ನರ ವೆರಿ ಕಂಜೆಸ್ಟೆಡ್ ಏರಿಯಾ ಇದೆ ಅಲ್ಲಿ ವೆಹಿಕಲ್ ಕೂಡ ಹೋಗಲ್ಲ ಇಮಿಡಿಯೇಟ್ ಆಗಿ ಜನ ಸೇರ್ಕೊಂಡಿದ್ದಾರೆ ಮತ್ತು ಅಲ್ಲಿ ಎರಡು ಕೋಮಿನವರು ಇದ್ದಾರೆ ಸೊ ಮನೆಗಳು ಒಟ್ಟಿಗೆ ಜೀವಿಸ್ತಾ ಇರೋದ್ರಿಂದ ಈ ಥರ ನೆನ್ನೆ ಈ ಒಂದು ಪೋಸ್ಟರ್ ಸಂಬಂಧ ಏನಾಗಿತ್ತು ಘಟನೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ ಯಾವುದೇ ರೀತಿ ಅಹಿತಕರ ಘಟನೆ ಆಗದೆ ರೀತಿಯಾಗಿ ಕ್ರಮ ಕೈಗೊಂಡಿದ್ದಾರೆ ಚೆನ್ನಾಗಿದ್ದೀವಿ ಇದು ಮುಸ್ಲಿಮ್ ಅಂತ ಬಟ್ ಒಂದ್ ಬಂದ್ಬಿಟ್ಟು ನಮಗೆ ಈ ತರ ಕೋಮು ಅದೇ ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನು ಮಾಡ್ತೇವೆ ಅವರು ಏನು ಹೇಳ್ತಾ ಇದ್ದಾರೆ ಯಾರು ಬರ್ತಾ ಇದಾರೆ ಏನು ಅಂತ ಅದು ನಾನು ಪ್ರತ್ಯೇಕವಾಗಿ ವಿಚಾರಣೆಯನ್ನು ಮಾಡ್ತೇನೆ ಬಟ್ ಒಟ್ಟಾರೆಯಾಗಿ ನಾನು ನೀವೇನು ಹೇಳಿದ್ರಿ ನಿನ್ನೆನೂ ಕೂಡ ನಾನು ನಿಮಗೆ ಹೇಳಿದೆ ನಾನು ಬರೋಕೊಳ್ಳುವೆ ಎಲ್ಲ ನಮ್ಮ ಆಫೀಸರ್ ಇಮಿಡಿಯೇಟ್ ಆಗಿ ಹೋಗಿ ಅಟೆಂಡ್ ಮಾಡಿದ್ರು ಹೌದು ಪೋಸ್ಟರ್ ಸಂಬಂಧ ತಗ್ಸೋ ಸಂಬಂಧ ಇಬ್ಬರಿಗೆ ಮಾತು ಮಾತಿನ ಚಕಮಕಿ ನಗಿದೆ ಇದು ನಡೆದಿದೆ ಅದಾದಮೇಲೆ ನಾವು ಅಟೆಂಡ್ ಮಾಡಿದ್ದೀವಿ ಅವರು ಕೂಡ ಹೇಳಿದ್ದಾರೆ ನಾವೆಲ್ಲರೂ ಕೂಡ ಚೆನ್ನಾಗಿ ಇರಬೇಕು ನಾವೆಲ್ಲರೂ ನೆಮ್ಮದಿಯಾಗಿರಬೇಕು ಯಾಕೆಂದ್ರೆ ಅವರು ಒಟ್ಟಿಗೆ ಯಾವಾಗಲೂ ನೀವು ನೋಡಿದಿರಾ ಎರಡು ಮನೆ ಇವ್ರದ್ದು ಇದ್ದರೆ ಎರಡು ಮನೆ ಅವ್ರದ್ದಿದೆ ಯಾವಾಗಲೂ ನಾವು ಖುಷಿ ಖುಷಿಯಾಗಿರ್ತೀವಿ ನೆಮ್ಮದಿಯಾಗಿರ್ತೀವಿ ಸಣ್ಣ ಏನಾದರೂ ಬರುತ್ತೆ ನಮ್ಮಲ್ಲೇ ಅದು ಕೂಡ ಸಾಲು ಕೂಡ ಮಾಡ್ಕೊತಾ ಇದ್ದೀವಿ ನಾವು ಚೆನ್ನಾಗಿ ಇದ್ದೀವಿ ಮೇಡಮ್ ಆ ಥರ ಏನಾದರೂ ಇದ್ರೆ ಬರ್ತೀವಿ ಅಂತ ನಾನು ಅವ್ರಿಗೆ ಕೂಡ ಒಂದು ಶಾಂತಿ ಸಭೆಯನ್ನು ಕೂಡ ನಾನು ಇಮಿಡಿಯೇಟಾಗಿ ಆಗಿ ಮಾಡ್ತೇನೆ ಅವರಿಗೆ ಸಿ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಬಹುದು ಬೇರೆ ನೆಮ್ಮದಿಯಾಗಿ ಇರುವಂತಹ ಜನರಿಗೆ ಅದು ಬೇಕಾಗಿಲ್ಲ ಯಾರೇ ಬಂದು ಬೇಡದೇವರದ ವಿಷಯವನ್ನ ಅಥವಾ ಸುಳ್ಳು ವದಂತಿಗಳನ್ನ ಹಬ್ಬಿಸಿ ಕೋಮು ಪ್ರಚೋದನೆ ಮಾಡುವಂಥದ್ದು ಅಥವಾ ಸನ್ನಿವೇಶಗಳನ್ನ ಬೇರೆ ರೀತಿ ತಿರುಚಿ ಹೇಳುವಂಥದ್ದು ಬೇರೆ ಯಾವುದೇ ಕೂಡ ನೀವು ನೋಡ್ತಾ ಇದ್ದೀರಿ ದಾವಣಗೆರೆಯಲ್ಲಿ ಶಾಂತ ರೀತಿಯಿಂದ ಇದೆ ಗಣೇಶೋತ್ಸವ ಕೂಡ ಈದ್ ಮಿಲಾದ್ ಕೂಡ ಪ್ರತಿಯೊಂದು ಎಲ್ಲ ಶಾಂತ ರೀತಿಯಿಂದ ಮಾಡಿದ್ದೇವೆ ಅವ್ರಿಗೆ ಏನಾದ್ರೂ ಸಮಸ್ಯೆ ಇದೆಯಾ ಆಯಿತು ಇದು ನಿಮಗೆ ಪೋಸ್ಟರ್ ಹಾಕಿರೋದು ಅಬ್ಜೆಕ್ಷನ್ ಇದೆ ಅಥವಾ ಬೇರೆಯವ್ರು ಏನಾರೇ ಅಂದಿದ್ದು ನ್ ಇದೆ ಅಂದ್ರೆ ಪೊಲೀಸ್ ಅವ್ರ ಇದೀವಿ ದಯವಿಟ್ಟು ನೀವು ಬನ್ನಿ ನಾವು ಅಟೆಂಡ್ ಮಾಡೋಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೆಡಿ ಇದೇವೆ ಅದು ಬಿಟ್ಟು ನೀವು ಅವರಿಗೆ ಕ್ವಶನ್ ಮಾಡೋದು ಅವ್ರು ಬರೋದು ಇವ್ರು ಬರೋದು ಆಗೋದು ಬೇಡ ಅದಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಇದಾಯ್ತು ಘಟನೆ ಅವರೊಂದು ಮಾತಾಡೋದು ಇವರೊಂದು ಮಾತಾಡೋದು ಪುನಃ ಪ್ರಚೋದನೆ ಮಾಡುವಂಥದ್ದು ಸುಳ್ಳು ಸುದ್ದಿ ಹರಡಿಸುವಂಥದ್ದು ಅಥವಾ ಅಲ್ಲಿ ಹೋಗಿ ಅವ್ರಿಗೆ ಪ್ರಚೋದನೆಯನ್ನ ಮಾಡುವಂಥದ್ದು ಬೇರೆ ಯಾವುದೇ ರೀತಿಯಾದಂತಹ ಈ ತರ ಘಟನೆಗಳು ಅಥವಾ ಸನ್ನಿವೇಶಗಳು ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ಈ ತರದ್ದು ನಮಗೆ ಕಂಡು ಬಂದ್ರೆ ನಾವೀಗ ನೋಡಿ ಈ ಸಲ ಈ ವರ್ಷ ಆಗ್ಲೇ ಇಪ್ಪತ್ತೊಂಬತ್ತು ಪ್ರಕರಣಗಳು ಸಾಮಾಜಿಕ ಮಾಧ್ಯಮದ ಸಂಬಂಧ ಪ್ರಕರಣಗಳು ದಾಖಲಾಗಿದೆ ನಿರ್ದಿಕ್ಷಣ್ಯವಾಗಿ ದಾಖ ಕ್ರಮವನ್ನ ಕೈಗೊಳ್ತೇವೆ ಮತ್ತೆ ಪ್ರಕರಣವನ್ನು ಕೂಡ ದಾಖಲಾಗ್ತೇವೆ ಹಾಗಾಗಿ ಸಾರ್ವಜನಿಕರು ಪ್ರತಿಯೊಬ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಬೇಕು ಎಲ್ರಿಗೂ ಕೂಡ ಚೆನ್ನಾಗಿ ಸಹಕಾರ ಮಾಡ್ತಾರೆ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಇದ್ದಾರೆ ಸೊ ಈ ಒಂದು ಶಾಂತಿಯನ್ನ ಕದಡುವಂತಹ ವ್ಯವಸ್ಥೆ ಯಾರಾದರೂ ಪ್ರಯತ್ನ ಮಾಡಿದ್ರೆ ಅವ್ರ ಮೇಲೆ ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ ನೀವು ಓದ್ಕೊಳ್ಳಿ ಅದ್ರ ಬಗ್ಗೆ ನಾನು ಮಾತಾಡಲ್ಲ ಅದು ಐ ಲವ್ ಮೊಹಮ್ಮದ್ ಹಾಕಿರೋದಕ್ಕೆ ಸಂಬಂಧ ಅಲ್ಲ ಅದಾದ ಮೇಲೆ ಏನು ಪ್ರಕರಣ ಆಗಿದೆ ಅದನ್ನ ಕರೆಕ್ಟ್ ಆಗಿ ತಾವು ಓದ್ಕೊಂಡ್ರೆ ಬೆಟರ್ ಅದನ್ನ ಅದ್ರ ಬಗ್ಗೆ ನಾನು ಹೇಳೋದು ಸರಿಯಲ್ಲ ಅದಕ್ಕೆ ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಸರಿಯಾದ ಪ್ರಾಧಿಕಾರ ಅಲ್ಲ ನೀವು ಕರೆಕ್ಟಾಗಿ ಅದ್ರ ಬಗ್ಗೆ ಓದ್ಕೊಂಡ್ರೆ ನಿಮ್ಗೆ ಮಾಹಿತಿ ಗೊತ್ತಾಗ್ತದೆ ಅದು ಹಾಕಿದಕ್ಕೆ ಅಲ್ಲ ಅದರ ನೆಕ್ಸ್ಟ್ ಆದಂತಹ ಘಟನೆಯ ಸಂಬಂಧ ಆಗಿದೆ